ಕರೆದಿರುವಂಥ ಪ್ರಮುಖ ಉದ್ದೇಶ, ಈ ರಾಜ್ಯದಲ್ಲಿ ನಮ್ಮ ವಾಲ್ಮೀಕಿ ನಾಯಕ ಸಮುದಾಯ ನಾಲ್ಕನೇ ಸ್ಥಾನದಲ್ಲಿದ್ದರೂ ಕೂಡ ರಾಜಕೀಯ ಪಕ್ಷಗಳು ನಮ್ಮ ಸಮುದಾಯವನ್ನು ಯಾವ ರೀತಿ ಬಳಕೆ ಮಾಡ್ಕೋತಾ ಇವೆ ಅನ್ನೋದನ್ನು ಖಂಡಿಸಿ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಅದರಲ್ಲೂ ನೀವು ವಿಶೇಷವಾಗಿ ಒಂದು ವಾರದಿಂದ ಎಲ್ಲ ದೃಶ್ಯ ಮಾಧ್ಯಮ ಮತ್ತು ಸಾಮಾಜಿಕ ಜಾಲತಾಣಗಳಲ್ಲಿ ನೋಡ್ತಾ ಇದ್ದೀರಿ. ನಮ್ಮ ಸಮುದಾಯದ ಪ್ರಭಾವಿ ನಾಯಕರು ಶ್ರೀರಾಮುಲು ಅವರು. ಶ್ರೀರಾಮುಲು ಅವ್ರ ಬಗ್ಗೆ ಬಿ ಜೆ ಪಿ ವರಿಷ್ಠರು ಮಾತಾಡಿರೋದು ನೋಡಿದ್ರೆ ನಮ್ಮ ಸಮುದಾಯಕ್ಕೆ ಬಹಳ ನೋವಾಯ್ತದೆ. ಶ್ರೀರಾಮುಲು ಅವರು ಈ ರಾಜ್ಯದಲ್ಲಿ ಪ್ರಥಮವಾಗಿ ಬಿ ಜೆ ಪಿ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಪ್ರಮುಖ ಪಾತ್ರವನ್ನು ವಹಿಸಿದ್ದ ವ್ಯಕ್ತಿ ಅಂತ ಹೇಳಿದ್ರೆ ತಪ್ಪಾಗಲಾರದು. ಎರಡು ಸಾವಿರದ ಎಂಟರಲ್ಲಿ ಈ ರಾಜ್ಯದಲ್ಲಿ ಬಿ ಜೆ ಪಿ ಸರ್ಕಾರ ಬಂದಂಥ ಸಂದರ್ಭದಲ್ಲಿ ಇಡೀ ರಾಜ್ಯಾದ್ಯಂತ ಸುತ್ತಾಡಿ ಪಕ್ಷ ಸಂಘಟನೆಯನ್ನು ಮಾಡಿ ನಮ್ಮ ಸಮುದಾಯವನ್ನು ಸಂಘಟನೆ ಮಾಡಿ ಈ ಆ ರಾಜ್ಯದಲ್ಲಿ ಅಧಿಕಾರಕ್ಕೆ ತಂದರು. ಅದನ್ನು ಯಡಿಯೂರಪ್ಪನವರು ಯಾವುದೇ ಕಾರಣಕ್ಕೂ ಮರೀಬಾರ್ದು. ಶ್ರೀರಾಮುಲು ಅವರು ಅವತ್ತು ಆ ಪ್ರಯತ್ನವನ್ನು ಮಾಡದೇ ಇದ್ದರೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿನೇ ಆಗ್ತಿರ್ಲಿಲ್ಲ. ವಿಜಯೇಂದ್ರ ಅವರು ಮೊದಲು ಇದನ್ನು ತಿಳ್ಕೋಬೇಕು. ಆದರೆ ಎರಡು ಸಾವಿರದ ಎಂಟು ಅಧಿಕಾರ ಬಂದ ತಕ್ಷಣ ಅವ್ರಿಗೆ ಅವ್ರನ್ನ ಬಳಕೆ ಮಾಡಿಕೊಂಡು ಕಡೆಗಣಿಸುವಂಥ ಕೆಲಸವನ್ನು ಮಾಡಿದ್ರು. ಆ ಕಡೆಗಣಿಸಿದ ಪ್ರಯುಕ್ತ ಎರಡು ಸಾವಿರದ ಹದಿಮೂರರಲ್ಲಿ ಏನಾಯಿತು, ಈ ರಾಜ್ಯದಲ್ಲಿ ಬಿ ಜೆ ಪಿ ಅಧಿಕಾರವನ್ನು ಕಳ್ಕೊತು. ಅದರಿಂದ ರಾಮುಲು ಅವ್ರ ಬಗ್ಗೆ ಮಾತಾಡಬೇಕಾದ್ರೆ ಎಚ್ಚರಿಕೆಯಿಂದ ಮಾತಾಡಬೇಕು ಅಂತ ನಾವು ಒತ್ತಾಯಪಡಿಸ್ತೀವಿ. ವರಿಷ್ಠರು ಅವರ ವರ್ಚಸ್ಸೇನಿದೆ ರಾಜ್ಯದಲ್ಲಿ ಸ ಅನ್ನೋದನ್ನು ತಿಳ್ಕೋಬೇಕು. ಜೊತೆಗೆ ರೆಡ್ಡಿ ಅವರು ರಾಮುಲು ಅವ್ರ ಬಗ್ಗೆ ಬಹಳ ಹಗುರವಾಗಿ ಮಾತಾಡ್ತಾರೆ.
ರಾಮುಲು ಅವರು ಏನಾರು ರೆಡ್ಡಿ ಅವ್ರ ಜೊತೆ ಇರಲಿಲ್ಲ ಅಂದರೆ ರೆಡ್ಡಿ ಯಾರು ಅಂತ ರಾಜ್ಯದಲ್ಲಿ ಗೊತ್ತಿರಲಿಲ್ಲ. ಏನಾಗಿದ್ರು ರೆಡ್ಡಿ ರಾಜ್ಯದಲ್ಲಿ? ಹಾಗಾದ್ರೆ ಅವ್ರೇನಾರ ಅವರ ತಂದೆ ತಾಯಿ ಏನಾರು ರಾಜಕಾರಣದಲ್ಲಿದ್ರಾ? ಈ ರಾಜ್ಯದಲ್ಲಿ ಜನಾರ್ದನ್ ರೆಡ್ಡಿ ಸಚಿವರಾಗಕ್ಕೆ, ಶಾಸಕರಾಗಕ್ಕೆ ಶ್ರೀರಾಮುಲು ಅವ್ರ ಕೊಡುಗೆ ಇದೆ. ಅಲ್ಲಿ ಶ್ರೀರಾಮುಲು ಅವರು ಜೊತೆಲಿ ಇರಲಿಲ್ಲ ಅಂದ್ರೆ ಗ್ರಾಮ ಪಂಚಾಯತಿ ಮೆಂಬರು ಕೂಡ ಆಯ್ತಿರ್ಲಿಲ್ಲ ಜನಾರ್ದನ್ ರೆಡ್ಡಿ. ಆದರೆ ಶ್ರೀರಾಮುಲು ಅವ್ರ ಬಗ್ಗೆ ಹಗುರವಾಗಿ ಮಾತಾಡ್ತಾರೆ. ಅವರು ಕ್ರಿಮಿನಲ್ ಹಿನ್ನೆಲೆ ಉಳ್ಳ ವ್ಯಕ್ತಿ, ಮಚ್ಚು ಲಾಂಗು ಹಿಡ್ಕೊಂಡು ಓಡಾಡ್ತಿದ್ರು ಅನ್ನೋ ಪದವನ್ನು ಹೇಳಿದಾರಲ್ಲ, ಇದನ್ನ ಅವರು ವಾಪಸ್ ಪಡಿಬೇಕು. ಇದು ಶ್ರೀರಾಮುಲು ಅವ್ರಿಗೆ ಮಾಡಿರುವಂಥ ಅವಮಾನ ಅಲ್ಲ, ಇಡೀ ನಮ್ಮ ಸಮುದಾಯಕ್ಕೆ ಮಾಡಿರೋ ಅವಮಾನ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆದ್ರಿಂದ ಜನಾರ್ದನ್ ರೆಡ್ಡಿ ಅವರಲ್ಲಿ ನಾವು ಒತ್ತಾಯ ಪಡಿಸ್ತೇವೆ, ಅವರು ಕ್ಷಮೆ ಕೇಳಬೇಕು. ಅವ್ರೇನಾದರೂ ಕ್ಷಮೆ ಕೇಳಲಿಲ್ಲ ಅಂದರೆ ಅವರೆಲ್ಲೆಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸ್ತಾರೋ ಅಲ್ಲಿ ನಮ್ಮ ಸಮುದಾಯದ ವತಿಯಿಂದ ಪ್ರತಿಭಟನೆಯನ್ನು ಎದುರಿಸ್ಬೇಕಾಯ್ತದೆ. ಅವ್ರಿಗೆ ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇದ್ದೇವೆ ರೆಡ್ಡಿ ಅವ್ರಿಗೆ. ಇದು ನಮ್ಮ ಜನಾಂಗದ ಪ್ರಶ್ನೆ. ಈ ಜನಾಂಗದ ಒಬ್ಬ ಪ್ರಶ್ನಾತೀತ ನಾಯಕನ ವಿರುದ್ಧ ಆರೋಪ ಮಾಡಿರೋದು. ಆದ್ರಿಂದ ಅವರು ತಕ್ಷಣ ಕ್ಷಮೆ ಕೇಳಬೇಕು ಈ ಸಮುದಾಯವನ್ನು ಮತ್ತು ಶ್ರೀರಾಮುಲು ಅವ್ರನ್ನ ಅಂತ ಒತ್ತಾಯ ಪಡಿಸ್ತೀವಿ. ಏನು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸರ್ಕಾರ ಆಡಳಿತಕ್ಕೆ ಬಂತು. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಬಿಜೆಪಿ ಸರ್ಕಾರ ಆಡಳಿತ ಬರೋಕ್ಕೆ ಕಾರಣ ರಮೇಶ್ ಜಾರಕಿಹೊಳಿ ಅವರು. ಅದನ್ನು ವಿಜಯೇಂದ್ರ ಅವರು ಮರ್ತ್ಬಿಟ್ಟವ್ರು ಅನ್ನಿಸ್ತದೆ. ರಮೇಶ್ ಜಾರಕಿಹೊಳಿ ಅವರು ಹದಿನೇಳು ಜನ ಶಾಸಕರನ್ನ ಕರ್ಕೊಂಡು ಬರಲಿಲ್ಲ ಅಂದ್ರೆ ಯಡಿಯೂರಪ್ಪನವ್ರು ಎಲ್ಲಿ ಮುಖ್ಯಮಂತ್ರಿ ಆಯ್ತಿದ್ರು, ವಿಜಯೇಂದ್ರ ಅವ್ರು ಎಲ್ಲಿ ದರ್ಬಾರ ಮಾಡೋಕ್ಕಾಯ್ತಿತ್ತು? ಮೊದಲು ಇದನ್ನ ವಿಜಯೇಂದ್ರ ಅವ್ರು ಅರ್ಥ ಮಾಡ್ಕೋಬೇಕು. ರಾಮುಲು ಅವ್ರ ಬಗ್ಗೆ ಹಗುರವಾದ ಮಾತಾಡೋದನ್ನ ಬಿಡಬೇಕು. ಇಲ್ಲ ಅಂದ್ರೆ ಬಿಜೆಪಿ ಪಕ್ಷದ ವರಿಷ್ಠರು ಒಂದು ತೀರ್ಮಾನ ಮಾಡಲಿ, ನಮ್ಮ ಅಧಿಕಾರಕ್ಕೆ ಬರೋಕ್ಕೆ ನಮ್ಮ ಸಪೋರ್ಟ್ ಬೇಕು, ನಮ್ಮ ಜನಾಂಗದ ಲೀಡರ್ಗಳ ಪ್ರಚಾರ ಬೇಕು. ಅಧಿಕಾರಕ್ಕೆ ಬಂದ್ಮೇಲೆ ನಮ್ಮ ಸಮುದಾಯ ಬೇಡ ಅನ್ನೋದಾದ್ರೆ ಬಿಜೆಪಿ ಪಕ್ಷಕ್ಕೆ ನಾಯಕ ಸಮುದಾಯದ ಮತ ಬೇಡ ಅಂತ ಘೋಷಣೆ ಮಾಡಲಿ ಬಿಜೆಪಿ ಅವರು. ಆಗ ಬೇಕಾದ್ರೆ ನಾವು ಒಪ್ಕೋತೀವಿ. ರಮೇಶ್ ಜಾರಕಿಹೊಳಿ ಅವರು ಕಷ್ಟಪಟ್ಟು ಹದಿನೇಳು ಜನ ಶಾಸಕರು ತಂದು ಸರ್ಕಾರವನ್ನು ಮಾಡಿದ್ರೆ ಕೇವಲ ಆರೇ ತಿಂಗಳಲ್ಲಿ ಅವ್ರನ್ನ ಕುತಂತ್ರ ಮಾಡಿ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿ ಅವ್ರನ್ನ ಕಿತ್ತಾಕೋ, ಸಚಿವ ಸ್ಥಾನದಿಂದ ಕಿತ್ತಾಕೋ ಸ್ಥಾ ಕೆಲಸವನ್ನ ಮಾಡಿದ್ರಿ. ಇದರಲ್ಲಿ ವಿರೋಧ ಪಕ್ಷದವ್ರ ಪಾಲದೆ ಅಂತ ನಾವು ಒಪ್ಪಲ್ಲ. ಬಿ ಜೆ ಪಿ ಅವರೇ ಇದಕ್ಕೆ ಕಾರಣ ಅವ್ರನ್ನ ಕಿತ್ತಾಕಕ್ಕೆ.
ಆದ್ರಿಂದ ಮುಂದಿನ ದಿನಗಳಾದ್ರೂ ಕೂಡ ಎಚ್ಚೆತ್ಕೊಂಡು ನಮ್ಮ ಸಮುದಾಯದ ನಾಯಕರಾದ ಶ್ರೀರಾಮುಲು ಅವ್ರಿಗೆ ಸೂಕ್ತವಾದ ರಾಜಕೀಯ ಪ್ರಾತಿನಿಧ್ಯವನ್ನು ಕೊಟ್ಟರೆ ನಿಮಗೆ ಪಕ್ಷಕ್ಕೆ ಅನುಕೂಲ ಆಯ್ತದೆ. ಇಲ್ಲ ಅಂದರೆ ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಪಕ್ಷ ಇದೇ ಸ್ಥಿತಿಯನ್ನು ಅನುಭವಿಸ್ಬೇಕಾಯ್ತದೆ. ಚಿತ್ರದುರ್ಗದಲ್ಲಿ ಸಮಾವೇಶ ನಡೆದಂಥ ಸಂದರ್ಭದಲ್ಲಿ ಅಮಿತ್ ಶಾ ಅವರು ನಮ್ಮದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಬಿ ಜೆ ಪಿ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದರೆ ಶ್ರೀರಾಮುಲು ಅವರನ್ನು ಉಪಮುಖ್ಯಮಂತ್ರಿ ಮಾಡ್ತೀವಿ ಅಂತ ಓಪನ್ ಆಗಿ ಘೋಷಣೆ ಮಾಡಿದ್ರಿ. ಮಾಡಿದ್ರಾ? ಅವ್ರ ಉಪಮುಖ್ಯಮಂತ್ರಿ ಮಾಡೋದು ಬೇಡಿ, ಸರಿಯಾದ ಒಂದು ಖಾತೆನೂ ಕೊಡಲಿಲ್ಲ. ಜೊತೆಗೆ ಚಿತ್ರದುರ್ಗದಲ್ಲಿ ಇನ್ನೊಂದು ಮಾತು ಹೇಳಿದ್ರು, ಬಿ ಜೆ ಪಿ ಸರ್ಕಾರ ಅದು ಅಧಿಕಾರಕ್ಕೆ ಬಂದರೆ ಮದಕರಿ ಥೀಮ್ ಪಾರ್ಕ್ ಮಾಡ್ತೀವಿ ಚಿತ್ರದುರ್ಗದಲ್ಲಿ ಅಂದ್ರೆ. ಎಲ್ಲಿ ಅದು ಮದಕರಿ ಥೀಮ್ ಪಾರ್ಕು? ಹುಡುಕ್ಬೇಕೀಗ ಅಷ್ಟೇ ಅದ ನಾವು ಎಲ್ಲವೇ ಅಂತ. ಹಿಂಗೆ ರಾಮುಲು ಅವ್ರನ್ನ ಬಳಕೆ ಮಾಡಿಕೊಂಡು ಅಧಿಕಾರವನ್ನು ಪಡೆದು ಅವ್ರ ಮೇಲೆ ಆರೋಪ ಮಾಡ್ತಿದ್ರಲ್ಲ, ಅದು ಯಾವ ನ್ಯಾಯ ಇದು? ಈ ಸಂಡೂರು ಚುನಾವಣೆಯಲ್ಲಿ ಹಂಗಾರೆ ಶ್ರೀರಾಮುಲು ಅವರು ಒಬ್ಬರಿಂದ ಸೋಲ್ತಾ, ಬೇರೆ ಯಾರು ಜವಾಬ್ದಾರಿ ತಕೊಂಡಿರ್ಲಿಲ್ವ ಅಲ್ಲಿ? ಶ್ರೀರಾಮುಲು ಅವರು ಹಳ್ಳಿ ಹಳ್ಳಿಯಲ್ಲಿ ತಿರುಗಿ ಚುನಾವಣಾ ಪ್ರಚಾರವನ್ನು ಮಾಡದೇ ಇದ್ರೆ ಸಂಡೂರಲ್ಲಿ ಐವತ್ತು ಸಾವಿರ ಅಂತರದಲ್ಲಿ ಬಿ ಜೆ ಪಿ ಸೋಲ್ತಿತ್ತು. ಈಗೇನು ಹತ್ತನ್ನೆರಡು ಸಾವಿರ ಲೀಡ್ ಬಂದಿದೆಯಾ, ಅದು ಐವತ್ತು ಸಾವಿರ ಅಂತರದಲ್ಲಿ ಸೋಲೋದು. ಸಮುದಾಯ ಇನ್ನೂ ಶ್ರೀರಾಮುಲು ಅವರ ಪರವಾಗಿದೆ, ಅದನ್ನು ನೀವು ಅರ್ಥ ಮಾಡ್ಕೋಬೇಕು ಬಿ ಜೆ ಪಿಯವರು. ಅವ್ರಿಗೆ ರಾಜಕೀಯ ಸೂ ಸೂಕ್ತ ಸ್ಥಾನಮಾನ ಕೊಡಿ, ಅವ್ರನ್ನ ಬಳಕೆ ಮಾಡ್ಕೊಳ್ಳಿ, ನಿಮ್ಮ ಪಕ್ಷಕ್ಕೂ ಒಳ್ಳೇದಾಯ್ತದೆ ಅಂತ ಹೇಳ್ತಾ ಅವ್ರಿಗೆ ನಾವು ಒತ್ತಾಯ ಪಡಿಸ್ತೀವಿ. ಈ ನೂರ ಮೂವತ್ತಾರು ಸೀಟ್ ಗೆದ್ದಿರೋದು ಹೌದು ನಿಜ, ಆದರೆ ಹದಿನೈದು ರಿಸರ್ವೇಷನ್ ಎಸ್ ಟಿ ಕ್ಷೇತ್ರ, ಹದಿನೈದು ರಿಸರ್ವೇಷನ್ ಎಸ್ ಟಿ ಕ್ಷೇತ್ರದಲ್ಲಿ ಹದಿನಾಲ್ಕರಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಆ ಕಾಂಗ್ರೆಸ್ ಹದಿನಾಲ್ಕು ಸ್ಥಾನ ಗೆಲ್ಲಕ್ಕೆ ಸತೀಶ್ ಜಾರಕಿಹೊಳಿ ಅವ್ರ ಕೊಡುಗೆ ಇದೆ, ಅಲ್ಲಿ ರಾಜಣ್ಣ ಅವ್ರ ಕೊಡುಗೆ ಇದೆ, ಉಗ್ರಪ್ಪ ಅವ್ರ ಕೊಡುಗೆ ಇದೆ. ಆದರೆ ನೀವು ನಮ್ಮ ನಾವು ಸಮುದಾಯದವರು ಕುಂತ ಊಟಕ್ಕೆ ಕೂತ್ಕೊಂಡು ನಮ್ಮ ಕಷ್ಟ ಸುಖ ಹಂಚ್ಕೋತೀವಿ ಅಂದ್ರೆ ಅದಕ್ಕೆ ಅವಕಾಶ ಕೊಡಲ್ಲ ಅಂದ್ರೆ ನಾವು ಯಾವ ಸ್ಥಿತಿಲಿ ಇದ್ದೀವಿ ನೋಡಿ. ಹಂಗಾರೆ ನಾವು ಒಂತ ಕೂತ್ಕೊಂಡು ಊಟ ಮಾಡೋದು ತಪ್ಪ ಹಂಗಾರೆ? ಅದಕ್ಕೆ ನೀವು ಕಡಿವಾಣ ಹಾಕ್ತಿದ್ರಿ. ಇದು ಪ್ರಜಾಪ್ರಭುತ್ವ ರಾಷ್ಟ್ರ, ಸಮಾನತಾ ರಾಷ್ಟ್ರ ಅಂತ ನಾವು ಹೆಂಗೆ ಹೇಳೋದು? ಹಂಗಾರೆ ನಾವು ಒಂತ ಕೂತ್ಕೊಂಡು ಊಟ ಮಾಡೋದೇ ಬೇಡವಾ?
ಹಂಗಾರೆ ನಮ್ಮ ಕಷ್ಟ ಸುಖ ಹಂಚ್ಕೊಳ್ಳೋದು ಬೇಡವಾ? ನೀವೇನಾದ್ರು ಕಾರ್ಯಕ್ರಮಗಳಾದರೆ ಎಲ್ಲ ಪಕ್ಷದವರು ಒಟ್ಟಿಗೆ ಸೇರ್ಕೋತಿದ್ದೀರಿ, ಅಲ್ಲಿ ನಿಮಗೆ ಇದಿಲ್ಲ, ನಾವು ಮಾತ್ರ ಸೇರಂಗಿಲ್ಲ. ಈಗ ಕಾಂಗ್ರೆಸ್ನವರು ಕೂಡ ಇದು ಬಿಡ್ಬೇಕು. ಅವರು ಕಷ್ಟಪಟ್ಟು ರಾಜ್ಯ ಸುತ್ತಿ ಹದಿನಾಲ್ಕು ಸೀಟ್ ಗೆಲ್ಲಕ್ಕೆ ಶ್ರಮ ವಹಿಸೋರೆ, ಅವ್ರಿಗೂ ಅವಕಾಶ ಕೊಡಿ. ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮಗೂ ಸಮಾನತೆ ಇದೆ, ಸಮಾನ ಹಕ್ಕಿದೆ. ಆದ್ದರಿಂದ ಕೆ ಪಿ ಸಿ ಚೇರ್ಮನ್ ಮಾಡಿ ಸತೀಶ್ ಜಾರಕಿಹೊಳಿ ಅವ್ರಿಗನ್ನ K P C C chairman ಮಾಡಿದ್ರೆ ಇನ್ನೂ ನಿಮ್ಮ ಪಕ್ಷ ಸಂಘಟನೆ ಜಾಸ್ತಿ ಅನುಕೂಲ ಆಯ್ತದೆ. ಇಲ್ಲ ಅಂದ್ರೆ ರಾಜಣ್ಣ ಅವ್ರು ಮಾಡಿ, ಏನು ನೀವೇ ಸತತವಾಗಿ ಇರಬೇಕಾ? ಎಪ್ಪತ್ತೈದು ವರ್ಷದಿಂದ ಒಂದೊಂದೇ ಸಮುದಾಯವರು ಹತ್ತು ಬಾರಿ, ಎಂಟು ಬಾರಿ, ಒಂಬತ್ತು ಬಾರಿ ಆಗಿದ್ದರು, ನಾವ್ಯಾಕೆ ಆಗ್ಬಾರ್ದು? ಈ ರಾಜ್ಯದಲ್ಲಿ ಎಪ್ಪತ್ತು ಲಕ್ಷ ಜನಸಂಖ್ಯೆ ನಾವು ಬರೀ ಓಟ್ ಹಾಕಕ್ಕಿರೋದಾಗಾರ ನಾವು. ಆದ್ದರಿಂದ ಅವ್ರ ವರಿಷ್ಠರಲ್ಲೂ ಮನವಿ ಮಾಡ್ತೀವಿ, ನಮ್ಮ ಸಮುದಾಯಕ್ಕೆ ಈ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡಿ ಅಂತ ಒತ್ತಾಯ ಪಡಿಸ್ತೀವಿ.